ಯಾವ ಕಂಪ್ಲೇಂಟಲ್ಲೂ ಆ ನಟಿ ಹೆಸರನ್ನು ನಾನು ಬರೆದಿಲ್ಲ.
ಹ್ಮ್.
ನಾವು ಕೇವಲ ಈ ಥರ ಬರುವ SMS, party SMS ಅನ್ನು ಗಮನ ಇಡಿ ಅಂತ ಕೊಟ್ಟಿದ್ದೆ.
ಹ್ಮ್. ಹ್ಮ್.
ಸಮಾಜ ಸುಧಾರಕರನ್ನೇ ನೀವು ಕಂಪ್ಲೇಂಟ್ ಕೆಟ್ಟವರಾಗಿ ಮಾಡೋದಿದ್ರೆ ಸಮಾಜನ ಬೆಲ್ಲಿಗೆ ಬೆಕ್ಕಿಗೆ ಗಂಟೆ ಕಟ್ಟೋರು ಯಾರು ಸ್ವಾಮಿ?
ಹ್ಮ್.
ನಾವು ಬೆಕ್ಕು ಗಂಟೆ ಕಟ್ಟಿದ್ವಿ, ಆ ಬೆಕ್ಕು ನಾನು ಹಾಲೇ ಕುಡ್ದಿಲ್ಲ ಅಂತ ಹೇಳಿದ್ರೆ ಅದು ಪೊಲೀಸರ ಕರ್ತವ್ಯ, ಹಾಲು ಕುಡ್ದಿತ್ತ, ತಪ್ಪು ಮಾಡಿತ್ತ ಇಲ್ವಾ ಅನ್ನೋದು.
ಹ್ಮ್. ಸರ್, ಇನ್ನು sandalwood ಡ್ರಗ್ ಕೇಸ್ನ ಬಗ್ಗೆ ಒಂದಷ್ಟು ಮಾತನಾಡೋದಾದರೆ, ಸೊ ಇತ್ತೀಚೆಗಷ್ಟೇ ಅವರು ಒಂದು ನಟಿ ಇಂಜೆಕ್ಷನ್ ಆರ್ಡರನ್ನು ಕೂಡ ತರ್ತಾರೆ, ಎಲ್ಲೂ ಮಾತನಾಡಬಾರ್ದು ಅಂತ. ಅದೇನಾದರೂ ನಿಮ್ಮನ್ನು ಕಟ್ ಹಾಕಿದೆಯಾ ಅಥವಾ ನಿಮ್ಮ ಹೆಸರನ್ನೇ ಹೇಳಿ ಅವರು ನಾನು ಈ ವ್ಯಕ್ತಿಯನ್ನು ಬಿಡೋದಿಲ್ಲ, ನನಗೆ ಅಷ್ಟು ನೋವನ್ನು ಕೊಟ್ಟಿದ್ದಾರೆ, ನಾನು ಮಾಡಿದ ತಪ್ಪನ್ನು ಸುಮ್ಮನೆ ನನ್ನ ಮೇಲೆ ಹಾಕಿದ್ದಾರೆ, ಏನು ಪ್ರೂಫ್ ಇದೆ ಅವ್ರ ಹತ್ರ ಅಂತ ಈಗಲೂ ಕೂಡ ಈ ಮೂಮೆಂಟ್ ಕೂಡ ಸಾಕಷ್ಟು ಸಂದರ್ಶನದಲ್ಲಿ ಪ್ರಶ್ನೆಯನ್ನು ಮಾಡಿದ್ದಾರೆ. ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಇಲ್ಲ, ಅವ್ರಿಗೆ ಸ್ವತಂತ್ರ ಇದ್ದಾರೆ ಅವರು.
ಹ್ಮ್.
ನಮ್ಮೆಲ್ಲ ಸಿಟಿ ಸಿವಿಲ್ ಕೋರ್ಟಲ್ಲಿ ಒಂದು ಇಂಜಂಕ್ಷನ್ ತಂದಿದ್ದಾರೆ.
ಹ್ಮ್.
ಏನು ಮಾತಾಡಬಾರ್ದು, ಅವ್ರ ಬಗ್ಗೆ ಏನು ಬರಿಬಾರ್ದು, ಪುಸ್ತಕ ಬರಿಬಾರ್ದು, ಫೇಸ್ಬುಕ್ಕಲ್ಲಿ ಬರಿಬಾರ್ದು, ಇನ್ಸ್ಟಾಗ್ರಾಮಲ್ಲಿ ಬರಿಬಾರ್ದು ಅಂತ.
ಹ್ಮ್.
ಅದಕ್ಕೆ ನಾವು ಕೋರ್ಟ್ ಅದಕ್ಕೆ ಇಂಜೆಕ್ಷನ್ ಕೊಟ್ಟಿರೋದ್ರಿಂದ ಅದು ಗೌರವವಾಗಿ ನಾವು ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ.
ಹ್ಮ್.
ಅದೇ ನಟಿ ಇನ್ನೊಂದು ಡಿಫಮೇಷನ್ ಕೇಸ್ ಮೇಲೆ ಹಾಕಿದ್ದಾರೆ ನಮಗೆ, ಅದು ಮಾಡ್ತೀವಿ.
ಹ್ಮ್.
ನಾವು ಯಾವುದು ಚಂದಮಾಮ ಕತೆ ಹೇಳಿ CCB ಪೊಲೀಸರಿಗೆ ಅವ್ರ ಬಗ್ಗೆ ಏನು ದೂರು ಕೊಟ್ಟಿಲ್ಲ.
ಹ್ಮ್. ಹ್ಮ್. ಹ್ಮ್.
ನಾವು ದೂರು ಕೊಟ್ಟಿದ್ದು ಇಂಥ ಇಂಥ ಪಬ್ಗಳಲ್ಲಿ ಪಾರ್ಟಿಗಳಿಗೆ SMS ಬರ್ತಾ ಇದೆ, ದಯವಿಟ್ಟು ಆ ಪಬ್ ಆರ್ಗನೈಸರ್ಸು ಮತ್ತು ಪಾರ್ಟಿ ಆರ್ಗನೈಸರ್ಸನ್ನು ಗಮನದಲ್ಲಿಟ್ಕೊಂಡು ಸ್ವಲ್ಪ ಕೇಸ್ ಮಾಡಿ ಅಂತ ಹೇಳಿದ್ದ ನಮ್ಮ ದೂರಿನ ಉಲ್ಲೇಖ ಆಗಿರುತ್ತೆ.
ಹ್ಮ್. ಹ್ಮ್.
ಈಗ ನಾವು ಇವ್ರ ಹೆಸರೇ ತಗೊಂಡಿಲ್ಲ.
ಹ್ಮ್.
ಪೊಲೀಸಿನ ಚಾರ್ಜ್ ಶೀಟು ಮತ್ತು ಟೆಕ್ನಿಕಲ್ ಗ್ರೌಂಡ್ ಮೇಲೆ ಅವರು ಖುಲಾಸೆ ಆಗಿದ್ದಾರೆ ಹೈಕೋರ್ಟಿಂದ ಅಂದರೆ ಅದೇನು ಕಿರೀಟ ಬಂದಂಗಲ್ಲ ಅದು.
ಹ್ಮ್. ಹ್ಮ್.
ಅವರು ಮನಸ್ಸಾಕ್ಷಿ ಮುಟ್ಟು ನೋಡ್ಕೊಂಡು ಹೇಳ್ಕೋಬೇಕು ಅವರು ಏನೇನು ಮಾಡಿದ್ರು, ಏನೇನು ಆಗಿದೆ ಅಂತ. ಕೇವಲ ಒಂದು ಕೋರ್ಟ್ ಕೇಸ್ ಟೆಕ್ನಿಕಲ್ ಮತ್ತು ಟೈಮ್ ಲ್ಯಾಪ್ಸಿಂದ ನಿಮಗೆ ಖುಲಾಸೆ ಮಾಡ್ತಾ ಇದೀವಿ ಅಂದರೆ ಅದು it is not a victory.
ಹ್ಮ್.
ನಿಮ್ಮ ಆತ್ಮಸಾಕ್ಷಿ ನಿಮಗೆ ಒಂದು ಇರುತ್ತಲ್ಲ, ಭಗವಂತನ ಮುಂದೆ ನೀವು ಮಾಡಿರೋದು ಇರುತ್ತಲ್ಲ, ಅದಕ್ಕಾದ್ರೂ ತಲೆ ಬಾಗಬೇಕಲ್ಲ.
ಹ್ಮ್. ಹ್ಮ್.
ಇಲ್ಲ ನಾನು ನನ್ನನ್ನು ಬಿಡಲ್ಲ ಅಂತ ಹೇಳೋದಿಲ್ಲ. ನಾನೆಲ್ಲೂ ನನ್ನ ಯಾವ ಕಂಪ್ಲೇಂಟಲ್ಲೂ ಆ ನಟಿ ಹೆಸರನ್ನು ನಾನು ಬರೆದಿಲ್ಲ.
ಹ್ಮ್.
ನಾವು ಕೇವಲ ಈ ಥರ ಬರುವ SMS, party SMS ಅನ್ನು ಗಮನ ಇಡಿ ಅಂತ ಕೊಟ್ಟಿದ್ದ ಕಂಪ್ಲೇಂಟೇ ಹೊರತು ಅದು ಎಲ್ಲರಿಗೂ ನಾನು ತೆಗೆದೇ ಇಲ್ಲ.
ಹ್ಮ್. ಹ್ಮ್. ಅವರ ಹೆಸರನ್ನೇ ಇಲ್ಲಿವರೆಗೂ ಎಲ್ಲೂ ಬಳಸಿ. ಹ್ಮ್.
ಪೊಲೀಸರು ಯಾವಾಗ ಅವ್ರನ್ನ ಪ್ರಶ್ನೆ ಮಾಡೋಕ್ಕೆ ಶುರು ಮಾಡಿದಾಗ ನಾನು ಇನ್ನೂ ಇಬ್ಬರಿದ್ದಾರೆ ನಟಿಯರು ಅಂತ ಹೇಳಿದಾಗ ಅವರೇ ಏಕಾಏಕಿಯಾಗಿ ನಮ್ಮನ್ನು ಹಂದಿ ನಾಯಿ ಅಂತೆಲ್ಲ ಹೇಳಿ ಮಾಡಿದ್ದು.
ಹ್ಮ್. ಹ್ಮ್.
ಪೊಲೀಸರು ಯಾವಾಗ ಬೆಟ್ಟು ತೋರಿಸಿ ಅವರನ್ನು ಇನ್ವೆಸ್ಟಿಗೇಷನ್ಗೆ ಬನ್ನಿ ನೀವು ಅಂತ ಹೇಳಿದಾಗ ಅವಾಗಲೇ ಗೊತ್ತಾಗಿದ್ದು
ಹ್ಮ್.
ನಾವು ವಿಷಯವನ್ನು ವಿಷಯ ಹೇಗಿದೆಯೋ ಹಾಗೆ ಏಕ್ ಮಾರ್ ದೋ ತುಕಡ, ಕಡ್ಡಿ ಕಡ್ಡಿಯಾಗಿ ಮುರಿದು ಹೇಳಿರೋದು.
ಹ್ಮ್
ಕಪ್ಪು ಕಪ್ಪು ಅಂತ ಹೇಳಿದ್ದೀವಿ, ಬಿಳಿ ಬಿಳಿ ಅಂತ ಹೇಳಿದ್ದೀವಿ, ಯಾವುದು ಗ್ರೇ ಅಂತ ಹೇಳಿಲ್ಲ. ನಾವು ಕರೆಕ್ಟಾಗಿ ಹೇಳಿದ್ದೀವಿ.
ಹ್ಮ್
ಕಾನೂನು ಅವ್ರಿಗೆ ಎಷ್ಟು ಲಾಯರ್ಸ್ ಗೊತ್ತಿದ್ದಾರೆ, ನಮಗೂ ಅಷ್ಟೇ ಲಾಯರ್ಸ್ ಗೊತ್ತಿದ್ದಾರೆ. ಅವ್ರಿಗೆ ಯಾವ ಸಂವಿಧಾನ ರಕ್ಷಣೆ ಕೊಡುತ್ತೋ ನಮಗೂ ಹಾಗೆ ರಕ್ಷಣೆ ಕೊಡುತ್ತೆ. ಎಲ್ಲವೂ ಮುಂದಿನ ದಿನಗಳಲ್ಲಿ ಇತ್ಯರ್ಥ ಆಗುತ್ತೆ.
ಅಂದರೆ ಸರ್, ಅವರು ಹೇಳ್ತಾ ಇರುವಂಥದ್ದು ಕ್ಲೀನ್ ಚಿಟ್ಟಾಗಿ ನಾನು ಹೊರಗಡೆ ಬಂದಿದ್ದೀನಿ, ನನ್ನ ಮೇಲಿರುವಂಥ ಆರೋಪಗಳೆಲ್ಲ ಸುಳ್ಳು, ಸುಮ್ಮನೆ ಇದ್ದಂತಹ ನಾನು ತುಂಬ ಸೈಲೆಂಟ್ ಆಗಿರ್ತೀನಿ, ನನ್ನ ಮೇಲೆ ಯಾಕೆ ಬರಬೇಕು, ನನ್ನ ಹೆಸರನ್ನು ಇಟ್ಕೊಂಡು ಯಾಕೆ ಮಾಡಬೇಕು?
ಅದೃಷ್ಟ ಅದು. ಎಲ್ಲಿ ನೋಡಿ, ಎಲ್ಲ ಬರೇ ಪಬ್ಲಿಕ್ ಕನ್ಸಂಪ್ಷನ್ಗೆ ಜನರು ಗೊತ್ತಿದೆ.
ಹ್ಮ್
ಎಲ್ಲಿ ಸ್ಮೋಕ್ ಇದೆಯೋ ಅಲ್ಲಿ ಬೆಂಕಿ ಇದೆ ಅಂತ ಅರ್ಥ.
ಹ್ಮ್ ಹ್ಮ್
ಎಲ್ಲಿ ಹೊಗೆ ಆಡ್ತಾ ಇದೆಯೋ ಅಲ್ಲೇನೋ ಇದೆ ಅಂತ, ಎಲ್ಲಿ ವಾಸನೆ ಬರ್ತಾ ಇದೆಯೋ ಅಲ್ಲಿ ಗಲೀಜಿದೆ ಅಂತ ಅರ್ಥ. ಪೊಲೀಸರು ವಾಸನೆ ಎಲ್ಲಿದೆ ಅಂತ ಹುಡ್ಕೊಂಡು ಹೋಗಿದ್ದಾರೆ. ಸೊ ನೀವು ಪೊಲೀಸರು ಪ್ರಶ್ನೆ ಮಾಡಿ, ನನ್ನನ್ನಲ್ಲ.
ಹ್ಮ್
ಸೊ ನೀವು ಹೆಂಗಾಯ್ತು ಇದು ಅಂದರೆ, ಸಮಾಜ ಸುಧಾರಕರನ್ನೇ ನೀವು ಕಂಪ್ಲೇಂಟ್ ಕೆಟ್ಟವರಾಗಿ ಮಾಡೋದಿದ್ರೆ ಸಮಾಜನ ಬೆಲ್ಲಿಗೆ ಬೆಕ್ಕಿಗೆ ಗಂಟೆ ಕಟ್ಟೋರು ಯಾರು ಸ್ವಾಮಿ?
ಹ್ಮ್ ಹ್ಮ್ ಹ್ಮ್
ನಾವು ಬೆಕ್ಕಿಗೆ ಗಂಟೆ ಕಟ್ಟಿದ್ವಿ, ಆ ಬೆಕ್ಕು ನಾನು ಹಾಲೇ ಕುಡ್ದಿಲ್ಲ ಅಂತ ಹೇಳಿದ್ರೆ ಅದು ಪೊಲೀಸರ ಕರ್ತವ್ಯ, ಹಾಲು ಕುಡ್ದಿತ್ತಾ, ತಪ್ಪು ಮಾಡಿತ್ತಾ ಇಲ್ವಾ ಅನ್ನೋದು.
ಹ್ಮ್ ಹ್ಮ್.
ಇದು ಕಾನೂನಿದೆ, ಮುಂದೆ ಮಾತಾಡೋಣ ಅದ್ರ ಬಗ್ಗೆ.
ಸರ್, ಈಗ ಈ ರೀತಿಯಾಗಿ ಒಂದು ಡಿಫಾರ್ಮೇಷನ್ ಕೇಸ್ಗಳಾಗಿರ್ಬೋದು, ನಿಮ್ಮ ಮೇಲಾಗುವಂಥ ಮಾನನಷ್ಟ ಮೊಕದ್ದಮೆ ಕೇಸ್ಗಳು ಎಲ್ಲವನ್ನು ನೀವು ನೋಡಿದಾಗ ನಿಮ್ಗೆ ಯಾವುದೋ ಒಂದು ಪಾಯಿಂಟಲ್ಲಿ ನನಗೆ ಬೇಕಿತ್ತ ಇದು, ಇದನ್ನು ಬಿಟ್ಬಿಡ್ಬೇಕಾಗಿತ್ತು, ಅಥವಾ ಕೆಲವೊಂದಷ್ಟು ಯಾವತ್ತಾದರೂ ನೀವು ಕುಗ್ಗಿದ್ದಿದೆಯಾ, ಅಥವಾ ಯಾವತ್ತಾದರೂ ಬೇಡ ಆಗಿತ್ತು, ನಾನು ಇದಕ್ಕೆ ಎಂಟ್ರಿನೇ ಕೊಡಬಾರ್ದಾಗಿತ್ತು ಅಂತ ಅನ್ಸಿದ್ದಿದೆಯಾ?
ಖಂಡಿತ ಇಲ್ಲ.
ಹ್ಮ್
ಫೈಟರ್ ಯಾವತ್ತೂ ಗಿವ್ ಅಪ್ ಮಾಡಬಾರ್ದು.
ಹ್ಮ್
ಈ ಇಳಿಬೇಕಾದ್ರೆ ಗೊತ್ತಿರಬೇಕು, ಇದೆಲ್ಲ ಹಿಂಗೆ ತೊಂದರೆ ಇರುತ್ತೆ, ಲೀಗಲ್ಲು, ಪೊಲೀಸು ಎಲ್ಲ ಇರುತ್ತೆ.
ಹ್ಮ್ ಹ್ಮ್
ನೀವು ಫೈಟ್ ಮಾಡೋಕ್ಕೆ ಬರೋದೇ ಸಮಾಜದಲ್ಲಿ ಒಂದು ಧ್ವನಿ ಎತ್ತಕ್ಕೆ.
ಹ್ಮ್
ನಾವೇನು ಸ್ವತಂತ್ರ ಹೋರಾಟಕ್ಕೆ ಹೋಗಿ ನಮ್ಮ ತಾತನ ಥರ ಭಾರತಕ್ಕೇನು ಸ್ವತಂತ್ರತೆ ಕೊಡಲಿಲ್ಲ.
ಹ್ಮ್ ಹ್ಮ್
ನಾವೇನು ಪಾಕಿಸ್ತಾನ್ ಬಾರ್ಡ್ರಿಗೆ ಹೋಗಿ ಭಾರತದ ಸೈನ್ಯದಲ್ಲಿ ನಮ್ಮ ದುಶ್ಮನರಿಗೆ ಫ್ರಂಟ್ ಲೈನಲ್ಲಿಲ್ಲ.
ಹ್ಮ್
ಏನೋ ಒಂದು ಸಮಾಜಕ್ಕೆ ಸೇವೆ ಕೊಡುವ ಉದ್ದೇಶದಿಂದ ಆ ಮನಸ್ಥಿತಿಯಲ್ಲಿ ಈ ಥರದ ಹೋರಾಟಗಳನ್ನು ತಗೊಂಡಿದ್ದೀವಿ.
ಹ್ಮ್
ಎಲ್ಲರೂ ಇದು ಬೇರೆಯವ್ರ ಕೆಲಸ ಬೇರೆಯವ್ರ ಕೆಲಸ ಅಂತ ಕೂತ್ಕೊಂಡ್ರೆ ಯಾರು ಮಾಡೋದು? ಬೇರೆಯವ್ರು ಯಾರದು? ಆ ಬೇರೆಯವರಲ್ಲೇ ನಾನಿದ್ದೀನಿ, ನಾನೇ ಬೇರೆಯವನು.
ಹ್ಮ್
So that is the whole system.
Hmm
So ನನಗೆ ಯಾವತ್ತೂ ಹಿಂದೇಟು ಯೋಚನೆ ಮಾಡಿದ ವಿಷಯನೇ ಇಲ್ಲ.
ಹ್ಮ್
ಇನ್ನು ಅನೇಕ ವಿಷಯಗಳು ಸಮಾಜನ ಸುಧಾರಣೆ ಮಾಡಬೇಕು, ರಾಷ್ಟ್ರೀಯತೆ ಬರಬೇಕು, ದೇಶಭಕ್ತಿ ಬರಬೇಕು. ಹೊರ ದೇಶದ ಜಿಹಾದಿ ಮನಸ್ಥಿತಿ ನಮ್ಮ ಯುವಕರ ಮೇಲೆ ನಡೀತಾ ಇದೆ, ಅದನ್ನು ತೆಗಿಬೇಕು. ಇಲ್ಲಿ ನಮ್ಮ ಯುವಕರು ಹಾದಿ ತಪ್ಪಿದ್ದಾರೆ ಡ್ರಗ್ಗಿನ ಜಾಲಕ್ಕೆ, ನಮ್ಮ ಯುವಕರು ಹಾದಿ ತಪ್ಪಿದ್ದಾರೆ ಯಾರೋ ಒಬ್ಬ ಫೇಲ್ಡ್ ಆ್ಯಕ್ಟರಿನ
ಹ್ಮ್
ಹೀರೋಯಿಸಮ್ ಅಂದ್ಕೊಂಡು. ನಮಗೆ ಈಗ ಯುವಕರು ಬೇಕಾಗಿರೋದು ದೇಶಕ್ಕೋಸ್ಕರ, ನ್ಯಾಯಕ್ಕೋಸ್ಕರ, ಧರ್ಮಕ್ಕೋಸ್ಕರ. ಯಾವ ದುಷ್ಟಶಕ್ತಿಗಳು ನಮ್ಮನ್ನು ಜಾತಿ ಆಧಾರದ ಮೇಲೆ, ಭಾಷೆ ಆಧಾರದ ಮೇಲೆ ಹೊಡಿತಾ ಇದೆಯೋ ಅದ್ರ ಬಗ್ಗೆ ಹೋರಾಟ ಮಾಡಲಿಕ್ಕೆ. ಯಾವ ಯುವಕರು ನಮಗೆ ಬೇಕಾಗಿದ್ದಾರೆ ಅಂದರೆ ಧರ್ಮನ ರಕ್ಷಣೆ ಮಾಡೋಕ್ಕೆ, ಬೇರೆ ಧರ್ಮಗಳು ನಮ್ಮನ್ನು ಹೇಗೆ, ಮತಾಂತರಗಳು ನಮ್ಮನ್ನು ಅಟ್ಯಾಕ್ ಮಾಡ್ತಾರೆ, ಅದಕ್ಕೆ ನಮಗೆ ಯುವಕರು ಬೇಕಾಗಿದ್ದಾರೆ. ಯಾವುದೋ ಒಂದು ಹೆಣ್ಮಕ್ಳು ಹೊಡೆದಿರೋ ಹೀರೋನೋ ಅಥವಾ ಕೊಲೆ ಆರೋಪಿಯಾಗಿರ್ತಕ್ಕ ಹೀರೋನ ಆರಾಧ್ಯ ದೇವ ಅಂತ ಪೂಜಿಸುವ ಯುವಕರು ನಮಗೆ ಬೇಡ ಆಗಿದ್ದಾರೆ. ಆ ಯುವಕರನ್ನು ಪರಿವರ್ತನೆ, ಎಂಥ ವ್ಯಾಲಿಡ್ ಫೋರ್ಸ್ ಅದು, ಎಂಥ ಎನರ್ಜಿ ತುಂಬಿರ್ತಕ್ಕಂಥ ಯುವಕರು ತಂದೆ ತಾಯಿಯ ಸೇವೆ ಬಿಟ್ಟು, ದೇಶ ಸೇವೆ ಬಿಟ್ಟು, ಸಮಾಜ ಸೇವೆ ಬಿಟ್ಟು ಒಂದು ಕೊಲೆ ಆರೋಪಿಯ ಹೆಂಡತಿ ಹೊಡೆಯುವ, ರೌಡಿಸಮ್ ಮಾಡುವ ನಾಯಕ ನಟನನ್ನು ಆರಾಧ್ಯ ದೇವ ಅಂತ ಹೇಳುವ ಸಮಾಜ ನಮಗೆ ಬೇಡಾಗಿದೆ. ಧರ್ಮ ರಕ್ಷಣೆ ಮಾಡುವ ಸಮಾಜ ನಮಗೆ ಬೇಕಾಗಿದೆ, ಯುವಕರು ಬೇಕಾಗಿದ್ದಾರೆ. ಎಷ್ಟೊಂದು ಎನರ್ಜಿ ನಮ್ಮ ಕಣ್ಮುಂದೆನೇ ನನಗೆ ಟ್ರೋಲ್ ಮಾಡಿಕೊಂಡು ಬರ್ಕೊಂಡು ವೇಸ್ಟ್ ಆಗ್ತಾ ಇದೆ. ಅದೇ ಎನರ್ಜಿಯನ್ನು ಧರ್ಮಕ್ಕೋಸ್ಕರ, ರಾಷ್ಟ್ರೀಯಕ್ಕೋಸ್ಕರ, ರಾಷ್ಟ್ರೀಯ ಕಿಚ್ಚಿಗೋಸ್ಕರ, ದೇಶದಲ್ಲಿ ನಮ್ಮನ್ನು ಇಬ್ಬಾಗ ಮಾಡುವ ಮತಾಂಧ ಶಕ್ತಿಯ ವಿರುದ್ಧ ಯುವಕರು ಬೇಕಾಗಿದ್ದಾರೆ. ಅದನ್ನು ಬಿಟ್ಟು ಅಣ್ಣ ಬಾಸು ಅಂದ್ಕೊಂಡು ಎನರ್ಜಿ ವೇಸ್ಟ್ ಮಾಡ್ತಾ ಇರೋದು, ಪೋಲ್ ಆಗ್ತಾ ಇರೋದು ತುಂಬ ನೋವಿನ ಸಂಗತಿ.
ಸರ್, ಈಗ ನೀವು